ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಸರಸ್ವತೀ ನಮಸ್ತುಭ್ಯಂ ವರದೇ ಕಾಮರೂಪಿಣಿ. ಕಥಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಸರಸ್ವತೀ ನಮಸ್ತುಭ್ಯಂ ವರದೇ ಕಾಮರೂಪಿಣಿ. ಕಥಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀವರಂ ಸುಂದರಂ ಸೀತಾಮನೋಹರಂ ಪಾವನಂ ಸೌಮಿತ್ರಿಹೃದ್ವನಜಮಂದಿರಂ ರಾವಣಾನುಜಸಖಂ ಸಚ್ಚಿದಾನಂದಮಯ ಭಕ್ತಜನಪೂರ್ಣಕಾಮ ದೇವಾದಿದೇವ ವಿಭು ಸಂಸ್ತುತ್ಯನ್ ಆವದಂ ಯೋಗಿ ಜನ ಸಂಭಾವ್ಯ ಸೂರ್ಯವಂಶಾವತಂಸಂ ರಾಮ ರಘುವರಂ ಸಕಲರ್ಗೆ ಕಲ್ಯಾಣಮನ್ನೀಯಲಿ. ಶ್ರೀ ರುಕ್ಮಿಣೀ ರಮಣ ವರಕೌಸ್ತುಭಾಭರಣ ವೈರಿಕುಲ ಮದಹರಣ ಗೋವರ್ಧನೋದ್ಧಾರಣ ನಾರಿ ರಾಧಾರಮಣ ಭಕ್ತ ಜನನತ ಚರಣ ದುರಿತ ಕುಲವನವಾರಣ ಚಾರುಗುಣ ಗಂಭೀರ ಪಾಂಡವ ಕುಲಾಧಾರ ಸೂರಿ ಜನ ಸುಮ್ಮಾನ ಗೋಪೀ ಜನೋತ್ತಂಸ ಶ್ರೀರಮಾವರ ಕೃಷ್ಣ, ಶ್ರೀರಮಾವರ ಕೃಷ್ಣ ಲೋಕಕ್ಕೆ ಆನಂದವನ್ನಿತ್ತು ಸಲಹಲಿ ಕರುಣದಿ. ಶ್ರೀ ಪಾರ್ವತಿ ರಮಣ ನಾಗಾಭರಣ ಕಾಪಾಲಿ ರಜತಾದ್ರಿವಾಸ ಹರ ಧವಳಾಂಗ ಗೋಪಾಲ ಸಖ ದಕ್ಷಮನಹಾರ ಪುರವೈರಿ ಶಂಕರಂ ಭಾವಜಾರಿ ಆಪನ್ನ ಜನ ಭರಣ ನಂದಕಾಸುರಹರಣ ಪಾಪ ಸಂಕುಲನಾಶ ಸಾಧು ಸಜ್ಜನ ಪೋಷ ಪಾಪಹರ ತಾಪಹರ ಪಾಪಹರ ನೀಲಕಂಧರ ದಕ್ಷಿಣಾಮೂರ್ತಿ ಸಂತೋಷಮನ್ನೀಯಲಿ. ಸರ್ವಮಂಗಳಕರ್ತೃ ಸರ್ವೇಶ ವಿಘ್ನೇಶ ಪಾರ್ವತೀ ಪ್ರಿಯಸುತ ಗಜವದನ ಪರಶುಧರ ಶರ್ವಾದಿ ಸನ್ನುತೌ ಮೋದಕ ಪ್ರಿಯ ಸಕಲ ದಿವಿಜಾವಳಿ ಪಾಲಕೋ ಉರ್ವರೆಗೆ ಸಂತಸವ ಕರೆಯುತಿಹ ಹೇ ರಂಬಾ ಉರ್ವರೆಗೆ ಸಂತಸವ ಕರೆಯುತಿಹ ಹೇರಂಬ ಸರ್ವಲೋಕ ಶರಣ್ಯ ಸತ್ಯ ತತ್ವಮ ತುಂಬುತ ಉರ್ವ ಸ್ವರೂಪನ್ ಈ ಸತ್ಕೃತಿಗೆ ಮಾಡು ನಿರ್ವಿಘ್ನಮಂ ಕರುಣದಿಂದ. ವಾಣಿ ವೀಣಾಪಾಣಿ ವಚನ ನಿಧಿ ಪದ್ಮಭವರಾಣಿ ಹರಿಪಾಲಾಕ್ಷ ಸುರವಿನುತೆ ತಾಯೇ ತಾಯೇ ಸುಜ್ಞಾನ ನಿಧಿ ಸಕಲ ಮುನಿ ಸಂಸೇವೆ ಶುಶ್ರೋಣಿ ಮೃದು ಭಾಷಿಣಿ ಜಾಣರೊಲಿಯುವ ತೆರದಿ ವರಮಿತ್ತು ತರಳನ ಈ ವಾಣಿಯೊಳ್ ವ್ಯಾಕರಣ ಲಾಲಿತ್ಯ ಪದದೋಷ ದೂಣೆಯೆಂಬಾರದೊಲು ನೆಲೆಸು ಎನ್ನ ರಸನೆಯಲಿ ಸತ್ಕೃತಿಯ ನುಡಿಸುದೇವಿ.
ಪ್ರಾರಂಭ ಕಾಲದಲ್ಲಿ ಮಹಾಗಣಪತಿ ದೇವರನ್ನು ಹಾಗೂ ಎಲ್ಲ ಯಾವ ಒಂದು ಅನುಗ್ರಹಕಾರಕರಾದಂತಹ ದೇವತೆಗಳಿದ್ದಾರೋ ಅವರೆಲ್ಲರನ್ನೂ ಕೂಡ ಸ್ಮರಿಸುತ್ತಾ ಇವತ್ತು ಒಂದು ಸುಂದರವಾದಂತಹ ಕಾರ್ಯಕ್ರಮಕ್ಕೆ ನಾವು ಬಂದು ಸೇರಿದ್ದೇವೆ. ಶ್ರೀಮತಿ ಸೌಮ್ಯಶ್ರೀ ಹಾಗೂ ಸುರೇಶ್ ಭಟ್ ಇವರ ಸುಪುತ್ರನ ನಾಮಕರಣದ ಈ ಒಂದು ಶುಭ ಅವಸರದಲ್ಲಿ ಮನೆ ಮನೆ ಗಮಕದ ಈ ಒಂದು ಕಾರ್ಯಕ್ರಮದ 33ನೇ ಪಲ್ಲವಲ್ಲ, 34ನೇ ಪಲ್ಲವ ಇವತ್ತು ಸುಸಂಪನ್ನವಾಗ್ತಾ ಇದೆ. ಒಂದು ನಾಮಕರಣದ ಶುಭ ಅವಸರದಲ್ಲಿ ಇಂತಹ ಒಂದು ಕಾರ್ಯಕ್ರಮ ಆಗ್ತಾ ಇರುವುದು ತುಂಬಾ ಸಂತೋಷದ ವಿಷಯ. ಮಹಾಕವಿಗಳಾದಂತಹ ಶ್ರೀ ಮಹಿಷಿ ಅನಂತ ಪದ್ಮನಾಭ ರಾಯರ್ ಇವರು ಕೃಷ್ಣನ ಚರಿತೆಯನ್ನು ಆಧರಿಸಿ ಬರೆದಂತಹ ಈ ಒಂದು ಸುಂದರವಾದಂತಹ ಒಂದು ಕೃತಿ ಅದು ಇವತ್ತು ಇಲ್ಲಿ ವಾಚನಕ್ಕೆ ನಾವು ಆಯ್ದುಕೊಂಡಿದ್ದೇವೆ. ಕೃಷ್ಣನ ಜನನದ ಒಂದು ಸಂದರ್ಭವನ್ನು ನಾವು ಆಯ್ದುಕೊಂಡಿದ್ದೇವೆ. ಶ್ರೀಕೃಷ್ಣನ ಅವತಾರ ಎನ್ನುವುದು ಈ ಪ್ರಪಂಚಕ್ಕೆ 8ನೇ ಅವತಾರವಾಗಿ ಭಗವಂತ ಇಳಿದು ಬಂದದ್ದು. ನಾವೆಲ್ಲ ಮನುಷ್ಯರು ಭೂಮಿಯಲ್ಲಿ ಹುಟ್ಟುತ್ತೇವೆ.
ಆದರೆ ಭಗವಂತ ಹುಟ್ಟುವುದಲ್ಲ, ಅವ ಇಳಿದು ಬರುವುದು. ಅಂತಹ ಭಗವಂತನ ಇಳಿದು ಬರುವಂತಹ ಪ್ರಕ್ರಿಯೆಗೆ ಅವತರಣ ಅಂತ ಹೇಳುವಂತಹ ಹೆಸರು. ಅಂತಹ ಒಂದು ಭಗವಂತ ಭೂಮಿಗೆ ಅವತರಿಸುವುದಕ್ಕೆ ಕಾರಣವಾದ ಮತ್ತು ಪ್ರಪಂಚದಲ್ಲಿ ದುಷ್ಟ ಮರ್ದನವನ್ನು ಮಾಡಿ ಶಿಷ್ಟ ರಕ್ಷಣೆಯನ್ನು ಮಾಡಿದ ಆ ಕೃಷ್ಣನ ಒಂದು ಇಡೀ ಕಥನವೇ ಅದು ಮಹಾಭಾರತವೂ ಹೌದು, ಅದು ಭಾಗವತವೂ ಹೌದು. ಅಲ್ಲಿ ಇರುವುದೆಲ್ಲ ಕೃಷ್ಣನ ಚರಿತ್ರೆ. ಆದರೆ ಇಲ್ಲಿ ಕವಿಗಳು ಕೃಷ್ಣನ ಚರಿತಾಮೃತ ಎನ್ನುವಂತಹ ಹೆಸರಿನಿಂದ ಒಂದು ಸುಂದರವಾದಂತಹ ಒಂದು ಕೃಷ್ಣನ ಕಥೆಯನ್ನು ಹಿಡಿದುಕೊಂಡಿದ್ದಾರೆ. ಅದನ್ನು ಇವತ್ತು ಆ ಪ್ರಾರಂಭದ ಭಾಗ, ಕೃಷ್ಣ ಜನನದ ಭಾಗವನ್ನು ನಾವು ಆಸ್ವಾದಿಸೋಣ. ಸೇರಿದ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಇವತ್ತಿನ ಈ ಕಾರ್ಯಕ್ರಮದ ಕರ್ತೃಗಳ ಪರವಾಗಿ ಸ್ವಾಗತವನ್ನು ಬಯಸ್ತಾ, ಈ ಭೂಮಿಯಲ್ಲಿ ಯಾದವರು ಅಂತ ಹೇಳಿಕೊಳ್ಳುವವರು ವಿಶೇಷವಾಗಿ ಗೋರಕ್ಷಾ ವಾಣಿಜ್ಯಾದಿ ವೃತ್ತಿಗಳಿಂದಲೇ ಪ್ರಪಂಚದಲ್ಲಿ ತಮ್ಮದಾದಂತಹ ಅಸ್ತಿತ್ವವನ್ನು ಕಂಡುಕೊಂಡವರು. ಒಂದು ಕಾಲದಲ್ಲಿ ಚಂದ್ರವಂಶದ ಒಂದು ಶಾಖೆಯೇ ಆಗಿದ್ದವರು. ಆದರೆ ಯಯಾತಿಯ ಕಾಲದಲ್ಲಿ ಅವರಿಗೆ ಒಂದು ಶಾಪ ಬಂತು. ಯದು ಅಂತ ಹೇಳುವಂತಹ ಒಬ್ಬ ಸುಪುತ್ರ, ಅವ ತಂದೆಯ ವೃದ್ಧಾಪ್ಯವನ್ನು ಸ್ವೀಕರಿಸುವುದಕ್ಕೆ ಅವ ಎಲ್ಲಾ ಮಕ್ಕಳಲ್ಲಿ ಕೇಳಿದಾಗ ಅದರಲ್ಲಿ ಒಬ್ಬ ಮಗ ಯದು ಕೂಡ ನನಗೆ ತಂದೆಯ ಪ್ರಾಯ ಬೇಡ, ನಾನು ಯುವಕನಾಗಿ ಇರ್ತೇನೆ, ತಂದೆಗೆ ನನ್ನ ಯೌವನವನ್ನು ಕೊಟ್ಟು ನಾನು ಮುದುಕಾಗುವುದಿಲ್ಲ ಅಂತ ಹೇಳಿದ್ರಿಂದ ಅವನಿಗೆ ಶಾಪ ಬಂತಂತೆ, ನೀವೆಲ್ಲ ರಾಜ್ಯ ಬಾಹಿರರಾಗಿ ಎನ್ನುವ ಹಾಗೆ. ಹಾಗೆ ಒಂದು ಅಪವಾದ ಇತ್ತು ಆ ಯಾದವ ವಂಶಕ್ಕೆ. ಅಂತಹ ಯಾದವ ವಂಶವನ್ನು ಆಯ್ದುಕೊಂಡು ಆ ಯಾದವ ವಂಶದಲ್ಲಿ ಭೋಜರು, ವೃಷ್ಣಿಗಳು, ಅಂಧಕರು ಅಂತ ಹೇಳುವ ಬೇರೆ ಬೇರೆ ರೀತಿಯ ಪಂಗಡ ಇದ್ರೂ ಕೂಡ ಆ ಪಂಗಡ ಬಹುಸಂಖ್ಯಾತರಾಗಿದ್ದರೂ ಲೋಕದಲ್ಲಿ ತಿರಸ್ಕೃತವಾದಂತಹ ಒಂದು ಬದುಕನ್ನು ಸಾಗಿಸುತ್ತಿದ್ದಂತಹ ಹೊತ್ತಿನಲ್ಲಿ ಶೂರ ಅಂತ ಹೇಳುವಂತಹ ಒಬ್ಬ ಮಹಾರಾಜನಿಗೆ ಈ ವಸುದೇವ ಅಂತ ಹೇಳುವವ ಒಬ್ಬ ಮಗನಾಗಿ ಹುಟ್ಟಿದ. ಆ ವಸುದೇವನಿಗೆ ದೇವಕಿ ಅಂತ ಹೇಳುವವಳ ಜೊತೆಯಲ್ಲಿ ವಿವಾಹ ಆಯಿತು. ಬಹಳ ಒಂದು ದೊಡ್ಡದಾದಂತಹ ಒಂದು ಕುಟುಂಬ ವ್ಯವಸ್ಥೆ ಆ ಕಾಲದಲ್ಲಿತ್ತು. ಪರಸ್ಪರ ಸಂಬಂಧದ ಒಳಗೆ ಅವರಿಗೆ ವಿವಾಹ ಆಗ್ತಾ ಇತ್ತು. ದೇವಕಿ ಮತ್ತು ವಸುದೇವರ ದಾಂಪತ್ಯ ಜೀವನ ಅದು ಬಹಳ ಸುಸಾಂಗತ್ಯವಾಗಿ ಸಾಗಬೇಕು ಎನ್ನುವಂತಹ ಆಶಯ ಅವರ ಹಿರಿಯರಿಗಿತ್ತು. ಆದರೆ ವಿಧಿಲೀಲೆ ಎನ್ನುವುದು ಬೇರೆ ಇತ್ತು. ಕಂಸ ಅಂತ ಹೇಳುವ ಒಬ್ಬ ಇದೇ ವಂಶದಲ್ಲಿ, ಈ ಯಾದವರ ವಂಶದಲ್ಲಿ ಕಂಸನ ಒಂದು ಆವಿರ್ಭಾವ ಆದದ್ದು ಆ ಯಾದವ ವಂಶದಲ್ಲಿ ಒಂದು ರೀತಿಯ ಆಸುರಿ ಪ್ರವೃತ್ತಿಗೆ ಕಾರಣವಾಗುವಂತಹ ಒಂದು ವ್ಯಕ್ತಿತ್ವ ಕಂಸನದ್ದು. ಇದು ದೇವಕಿಯ ಸಹೋದರ. ಅವನು ದೇವಕಿಗೆ ಸಹೋದರ ಬೀಳ್ತಾನೆ.
ಇವರಿಗೆ ವಿವಾಹ ಆಗ್ತದೆ. ವಿವಾಹ ಕಾಲದಲ್ಲಿ ಬಹಳ ಅತ್ಯಂತ ವಿಜೃಂಭಣೆಯಿಂದ ಇದೇ ಕಂಸ ಈ ವಸುದೇವನನ್ನು ದೇವಕಿಯನ್ನು ಕೂತ್ಕೊಳ್ಳಿಸಿ ಇಡೀ ನಗರದಲ್ಲಿ ಮೆರವಣಿಗೆ ಮಾಡ್ತಾ ಹೋಗ್ತಾನೆ. ಮೆರವಣಿಗೆ ಮಾಡುವಂತಹ ಕಾಲದಲ್ಲಿ ಒಂದು ಆಕಾಶವಾಣಿ ಆಗ್ತದೆ. ಅಯ್ಯ, ಯಾವರನ್ನು ನೀನು ಇವತ್ತು ಈ ಮೆರವಣಿಗೆ ಮಾಡ್ತಾ ಇದೆಯೋ ಅಂತಹ ನಿನ್ನ ತಂಗಿಯ ಗರ್ಭದಲ್ಲಿ ಹುಟ್ಟುವ 8ನೇ ಮಗುವಿನಿಂದ ನಿನ್ನದ್ದಾದಂತಹ ಒಂದು ನಾಶ ಆಗ್ತದೆ ಅಂತ ಹೇಳುವಂತಹ ಅಶರೀರವಾಣಿ ಆಗ್ತದೆ. ಅಷ್ಟು ಹೊತ್ತಾಗುವಾಗ ಯಾವ ಉಲ್ಲಾಸ ಇತ್ತು ಕಂಸನಿಗೆ ಅದೆಲ್ಲ ಜರ್ರನೆ ಇಳಿದು ಹೋಗ್ತದೆ. ಅವಳನ್ನು ಕೊಲ್ಲುವುದಕ್ಕೆ ಮುಂದಾಗ್ತಾನೆ. ಅಷ್ಟು ಹೊತ್ತಿನ ಸಂಭ್ರಮ ಅದು ಮಾಯವಾಗಿ ಯಾರಿಂದ ನನಗೆ ಮರಣ ಬರ್ತದೋ ಅಂಥವಳನ್ನು ನಾನು ಈ ಪ್ರಪಂಚದಲ್ಲಿ ಉಳಿಯಬಿಡುವುದಿಲ್ಲ ಅಂತ ಹೇಳಿ ಅವಳನ್ನು ಕಡಿಯುವುದಕ್ಕೆ ಮುಂದಾಗ್ತಾನೆ. ಆವಾಗ ವಸುದೇವ ಪರಿಪರಿಯಲ್ಲಿ ಬೇಡಿಕೊಳ್ತಾನೆ, ಅಯ್ಯ, ಅಲ್ಲಿ ಬಂದಂತಹ ಅಶರೀರವಾಣಿ ಏನು? 8ನೇ ಮಗನಿಂದ ನಿನಗೆ ಮರಣ ಅಂತ ಅಲ್ವೇ? ನಾವು ಹುಟ್ಟಿದ ಕೂಡಲೇ ಆ ಮಕ್ಕಳನ್ನು ತಂದು ನಿನಗೆ ಒಪ್ಪಿಸ್ತೇವೆ, ನೀನು ಯಾಕೆ ಅವಳನ್ನು ಕಡೆಯುತ್ತಿ, ನಿನ್ನ ತಂಗಿ ಅಲ್ವಾ ಅಂತ ಹೇಳಿಕೊಂಡು ಪರಿಪರಿಯಾಗಿ ಬೇಡಿಕೊಳ್ಳುತ್ತಾನೆ. ಯಾಕೋ ಆ ಅಸುರನ ಹೃದಯ ಕರಗ್ತದೆ, ಆದೀತು ಅಂತ ಒಪ್ಪಿಕೊಳ್ಳುತ್ತಾನೆ. ಹಾಗೆ ಈ ವಸುದೇವನಿಗೆ ಮತ್ತು ದೇವಕಿಗೆ ಅವರು ಹೇಳಿದರು ಅಂತ ಹೇಳಿ ಬಿಡುವುದಿಲ್ಲ, ಅವರನ್ನು ಬಂಧನದಲ್ಲಿರಿಸ್ತಾನೆ. ಮಕ್ಕಳನ್ನು ಹೆತ್ತ ಕೂಡಲೇ ತಂದು ನನಗೆ ಒಪ್ಪಿಸಬೇಕು, ಅವರನ್ನು ನಾನು ಕೊಲ್ಲಬೇಕು. ಹೀಗೆ ಒಂದಲ್ಲ ಎರಡಲ್ಲ, ಅಲ್ಲಿ ಏನಾಗ್ತದೆ ಅಂತ ಕೇಳಿದ್ರೆ ಮಕ್ಕಳು ಹುಟ್ಟುತ್ತಾ ಇದ್ದಾರೆ. ಹುಟ್ಟಿದ ಹಾಗೆ ದೇವಕಿ ತಂದು ಈ ಮಕ್ಕಳನ್ನು ಒಪ್ಪಿಸ್ತಾ ಇದ್ದಾಳೆ. ತನ್ನ ಕಣ್ಣೆದುರಲ್ಲಿ ತನ್ನ ಕರುಳ ಕುಡಿಗಳನ್ನು ಕೊಲ್ಲುತ್ತಾ ಇದ್ದಾನೆ ಕಂಸ. ಇಂತಹ ಸ್ಥಿತಿಯಲ್ಲಿ ಏನಾಗ್ತದೆ ಅಂತ ಕೇಳಿದ್ರೆ, ಆ ಹೊತ್ತಿಗೆ ಆ ದೇವಕಿ ದೇವಿ ಭಗವಂತನಾದಂತಹ ಕೃಷ್ಣನನ್ನು ಬಸುರಿಯಾಗ್ತಾರೆ. ಭಗವಂತನಾದಂತಹ ಕೃಷ್ಣನನ್ನು ಬಸುರಿಯಾಗುವಂತಹ ಒಂದು ಸಂದರ್ಭ ಅದು ಹೇಗಿರ್ತದೆ ಅಂತ ಕೇಳಿದ್ರೆ, ಆ ತಾಯಿಗೆ ನವಮಾಸ ತುಂಬಿದಂತಹ ಒಂದು ಸಂದರ್ಭ.